ಸಿಡಿಲು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಗುಂಡ್ಲುಪೇಟೆ ತಾಲೂಕಿನ ಪ್ರಸಿದ್ಧ ಜಾತ್ರೆ ಎಂದರೆ ಅದು ಅಸ್ಕೂಲಿ ಜಾತ್ರೆ. ತಾಯಿ ಪಾರ್ವತಾಂಬೆ ನೆಲೆಸಿರುವ ಗ್ರಾಮದಲ್ಲಿ ನೂತನ ದೇವಾಲಯವನ್ನ ನಿರ್ಮಿಸಿ ಲೋಕಾರ್ಪಣೆ ಮಾಡಲಾಯಿತು. ಮೈಸೂರು ಗುಂಡ್ಲುಪೇಟೆ ಮಾರ್ಗವಾಗಿ ಬರುವಾಗ ಗರಗ್ನಳ್ಳಿ ಗೇಟ್ ಬಳಿ ಕೇವಲ ಮೂರು ಕಿಲೋಮೀಟರ್ ಅಂತರದಲ್ಲಿ ತಾಯಿ ಪಾರ್ವತಾಂಬೆ ಸನ್ನಿಧಾನವಿದೆ. ಫೆಬ್ರವರಿ ಹತ್ತರಂದು ಸೋಮವಾರ ವೈಭವದಿಂದ ನಡೆದ ಅಸ್ಕೂಲಿ ಗ್ರಾಮದ ಶ್ರೀ ಅಲ್ಲಹಳ್ಳಿ ಪಾರ್ವತಾಂಬೆ ನೂತನ ದೇವಸ್ಥಾನ ಲೋಕಾರ್ಪಣಾ ಕಾರ್ಯಕ್ರಮ ಜರುಗಿತು. ಕಳೆದ ಒಂಬತ್ತು ದಿನದಿಂದ ವಿಗ್ರಹ ಮೆರವಣಿಗೆ ಹಾಗೂ ತಾಯಿ ಪಾರ್ವತಾಂಬೆಗೆ ಒಂದು ವಾರ ವಿಶೇಷ ಪೂಜೆ ನಂತರ ಸೋಮವಾರ ದೇವಸ್ಥಾನ ಲೋಕಾರ್ಪಣೆಗೊಂಡಿದೆ. ಲಕ್ಷಾಂತರ ಭಕ್ತರು ಆಗಮಿಸಿ ತಾಯಿಯ ಕೃಪೆಗೆ ಪಾತ್ರರಾದರು ಮತ್ತು ಪ್ರಸಾದ ಸ್ವೀಕರಿಸಿದರು. ದಯವಿಟ್ಟು ನಮ್ಮ ವೀಕ್ಷಕರು ನಮ್ಮ ಸಿಡಿಲು ನ್ಯೂಸ್ ವೀಕ್ಷಿಸಿದ ನಂತರ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.
ಊರ ಕಾಯೋ ಮುತ್ತೈದೆ ಅಣ್ಣಮ್ಮ ಅಣ್ಣಮ್ಮ ಬಾರಮ್ಮ ಅಣ್ಣಮ್ಮ. ಮಳೆಯ ಕಾಯೋ ಮುತ್ತೈದೆ ಮಾರಮ್ಮ ಮಾರಮ್ಮ ಬಾರಮ್ಮ ಮಾರಮ್ಮ. ಕರೆದಾಗ ಮುತ್ತೈದೆ ಹೋಗದೇನೆ ಇರಬಹುದೇ, ಬಾರಮ್ಮ ಹೋಗೋಣ ಕುಂಕುಮ ಕಾಯೋಣ. ಊರ ಕಾಯೋ ಮುತ್ತೈದೆ ಅಣ್ಣಮ್ಮ ಅಣ್ಣಮ್ಮ ಬಾರಮ್ಮ ಅಣ್ಣಮ್ಮ. ಮಳೆಯ ಕಾಯೋ ಮುತ್ತೈದೆ ಮಾರಮ್ಮ ಮಾರಮ್ಮ ಬಾರಮ್ಮ ಮಾರಮ್ಮ. ದಿನ ಬೆಳಗಾಗಿ ಪ್ರತಿ ಮುತ್ತೈದೆ ನಮ್ಮನ್ನು ತಾನೆ ನೆನೆತಾಳೆ. ಎದೆಯೊಳಗಾಗೋ ಕದನವನ್ನೆಲ್ಲ ನಮಗೆ ತಾನೆ ಹೇಳುತ್ತಾಳೆ. ನಾರಿಯ ಕುಲವಿರದೆ ಗುಡಿಗಳ.
ಬೆಳಕಿಲ್ಲ. ಭಕ್ತರೇ ಇರದಿದ್ರೆ ದೈವಗಳ ಕುಲವಿಲ್ಲ. ಅರಿಶಿನ ಕುಂಕುಮ ಹೂವು ಬಳೆ ಅಕ್ಷತೆ ಉಡಿ ತುಂಬಿಕೊಳ್ಳೋಣ, ತಾಳಿನ ಕಾಯೋಣ. ತಾಳಿ ಕಾಯೋ ಮುತ್ತೈದೆ ಎಲ್ಲಮ್ಮ, ಎಲ್ಲಮ್ಮ, ಬಾರಮ್ಮ ಎಲ್ಲಮ್ಮ. ಹೊಸಿಲು ಕಾಯೋ ಮುತ್ತೈದೆ ಲಕ್ಕಮ್ಮ, ಲಕ್ಕಮ್ಮ, ಬಾಮಾತಿ ಲಕ್ಕಮ್ಮ.
ಮೇಲೆ ನೋಡಿರುವ ಜನರು ಮಾಡ ಕಾಯಕವ ನಿಜವಾದ ನೀಡಿರುವ ತಿಳಿಯೋ. ಭುವನಂ ಗಗನಂ ಸಕಲಂ ಶರಣಂ.
Audio Jungle.